Hi guys, welcome to my channel. So ನನ್ನ ಹತ್ರ ತುಂಬ ಜನ ಕೇಳ್ತಿದ್ರು, ನೀವು ಯಾವುದ್ರಲ್ಲಿ ಬೀಡ್ಸ್ ವರ್ಕ್ ಮಾಡ್ತೀರಾ, ಯಾವುದ್ರಲ್ಲಿ ಥ್ರೆಡ್ ವರ್ಕ್ ಮಾಡಿ, ಅಂದರೆ ಯಾವುದ್ರಲ್ಲಿ ಜರ್ದೋಸಿ ವರ್ಕ್ ಮಾಡ್ತೀರಾ ಅಂತ. ಸೊ ಇದು ನೋಡ್ಬೋದು, ಇದು ಝರಿ ಥ್ರೆಡ್ ಆಯಿತಾ. ಇದು ಝರಿ ಥ್ರೆಡ್. ಕೆಲವರು ಹೇಳ್ತಾರೆ ನೀವು ಸಿಲ್ಕ್ ಥ್ರೆಡಲ್ಲಿ ಸ್ಟಿಚ್ ಮಾಡ್ತೀರಾ, ಹೇಗೆ ಅದು ಗಟ್ಟಿ ಬರುತ್ತಾ ಅಂತ. ಇದು ಸಿಲ್ಕ್ ಥ್ರೆಡ್ ಅಲ್ಲ, ಬಟ್ ನಿಮಗೆ ಈ ರೀಲ್ ನೋಡಲಿಕ್ಕೆ ಸಿಲ್ಕ್ ಥ್ರೆಡ್ ಆಗೆ ಕಾಣುತ್ತೆ, ಬಟ್ ಇದು ಸಿಲ್ಕ್ ಥ್ರೆಡ್ ಅಲ್ಲ, ಇದು ಝರಿ ಥ್ರೆಡ್. ಸೊ ಇದು ಮಿಷಿನ್ ಎಂಬ್ರಾಯ್ಡರಿಗೆ ಯೂಸ್ ಮಾಡ್ತಾರೆ. ತೆಳು ಅಂದರೆ ತೆಳು ಝರಿ ಥ್ರೆಡ್ ಆಯಿತಾ. ಇವತ್ತಿನ ಕ್ಲಾಸಲ್ಲಿ ನಾವು running stich ನಾನು ನಿಮಗೆ ಹೇಳಿಕೊಡ್ತೇನೆ. ಯಾವುದು running stich ಅಂದರೆ Zardosi running stich. So ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇಷ್ಟು ಸೈಜಲ್ಲಿ ಕಟ್ ಮಾಡಿಕೊಳ್ಳುವ. ನೋಡಿ, ಇಷ್ಟು ಸೈಜಲ್ಲಿ ಕಟ್ ಮಾಡ್ಕೊಳ್ತೇನೆ ನಾನು. ಮತ್ತು ನಾನು ಯೂಸ್ ಮಾಡುವ ನೀಡಲ್ ಇದು ಐರನ್ ನೀಡಲ್. ಸೊ ಈಗ ಏನು ಮಾಡಬೇಕು ಅಂದರೆ, ನಾವು ಜರ್ದೋಸಿ running stich ಮಾಡಲಿಕ್ಕೆ ಫಸ್ಟಿಗೆ ನಾವು ಝರಿ ಥ್ರೆಡಿಗೆ ಒಂದು ಚಿಕ್ಕ ನಾಟ್ ಹಾಕ್ಕೊಳ್ಳುವ. ಸೇಮ್ ಬೀಡ್ಸ್ ನಾವು ಹೇಗೆ ಮಾಡ್ತೇವೆ ಅದೇ ರೀತಿ ಜರ್ದೋಸಿ ಕೂಡ ಸ್ಟಿಚಿಂಗ್ ಮಾಡೋದು. ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೀವು ಕರೆಕ್ಟ್ ಗೊತ್ತಾಗದಿದ್ದರೆ ಒಂದು 2-3 ಸಲ ವೀಡಿಯೋ ನೋಡಿ, ಕರೆಕ್ಟ್ ಗೊತ್ತಾಗುತ್ತೆ. ಯಾಕಂದರೆ ಸ್ಟಾರ್ಟಿಂಗೇ ನಮಗೆ ನೋಡುವಾಗಲೇ ಏನು ಗೊತ್ತಾಗಲ್ಲ, ಸ್ಟಿಚಸ್ ಎಲ್ಲ ಕರೆಕ್ಟ್ ಅಬ್ಸರ್ವ್ ಮಾಡಿಕೊಂಡು ಮತ್ತು ನಾವು ಅದನ್ನೇ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಕರೆಕ್ಟ್ ಗೊತ್ತಾಗುತ್ತೆ. ನೋಡಿ, ಈಗ ನಾನಿಲ್ಲಿ ಬೀಡ್ಸಿದ್ದು ತೆಗಿತೇನೆ. ನೋಡಿ, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ ವೀಡಿಯೋ. ನೋಡಿ, ಈಗ ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಇದು ಜರಿ ಥ್ರೆಡಿಗೆ ಒಂದು ಚಿಕ್ಕ ಜರ್ದೋಸಿ ಹೀಗೆ ಕೊಟ್ಟು ಕೆಳಗಡೆಯಿಂದ ಥ್ರೆಡ್ ತೆಗೆಯುವಾಗ ನೀಡಲನ್ನು ಸ್ವಲ್ಪ ಟರ್ನ್ ಮಾಡಬೇಕು. ರಿಟರ್ನ್ ಬಟ್ಟೆ ಒಳಗಡೆ ನೀಡಲ್ ಕೊಟ್ಟು ಸ್ವಲ್ಪ ಟರ್ನ್ ಮಾಡಿ ತೆಗಿಬೇಕು. ನೋಡಿ, ಈಗ ನಾನು ಒಂದು ಜರ್ದೋಸಿ ಹಾಕಿರೋದು ಅದನ್ನೊಂದು 4-5 ಸಲ ಸ್ಟಿಚ್ ಮಾಡಿದ್ದೇನೆ ನೋಡಿ, ಈ ರೀತಿ ಆಯಿತಾ, ಈ ರೀತಿ ಈ ರೀತಿ. ಅದು ನೀವು ಏನಂದರೆ ಕರೆಕ್ಟ್ ನೀಡಲ್ ಒಂದು ಸ್ಟ್ರೈಟ್ ಇರಬೇಕು, ಮತ್ತು ಸ್ವಲ್ಪ ಈ ರೀತಿ ಸ್ವಲ್ಪ ಟರ್ನ್ ಮಾಡಬೇಕು ಆಯಿತಾ. ಸೊ ಈಗ ನಾನು ಒಂದು ಫ್ಲವರ್ ಶೇಪಲ್ಲೇ ಮಾಡುವ. ಈಗ ನಾನು ಫಸ್ಟಿಗೆ ಸ್ವಲ್ಪ ಶುಗರ್ ಬೀಡ್ ಹಾಕ್ಕೊಳ್ತೇನೆ. ನೋಡಿ, ಒಂದು 6 ಶುಗರ್ ಬೀಡ್ ಹಾಕ್ಕೊಳ್ತೇನೆ. ಮಿಡ್ಲಲ್ಲಿ ಒಂದು, ಮತ್ತು ಇಲ್ಲಿ ಒಂದು, ಮತ್ತು ಇಲ್ಲಿ ಒಂದು, 2, 3, 4, ಇಲ್ಲಿ ಒಂದು 5, ಇಲ್ಲಿ ಒಂದು 6 ಹಾಕ್ಕೊಳ್ಳುವ ಶುಗರ್ ಬೀಡ. 2 mm, 3 mm, 4 mm ಯಾವುದು ಆಗುತ್ತೆ, ಬಟ್ ನಾನೀಗ ಒಂದು ಶುಗರ್ ಬೀಡಲ್ಲಿ ನಿಮಗೆ running stich ಕೊಟ್ಟು ತೋರಿಸ್ತೇನೆ ಹೇಗೆ running stich ಕೊಡೋದು ಅಂತ. ನಾಟ್ ಹಾಕ್ಕೊಳ್ಳಿ.
ಸೊ ಈಗೇನು ಮಾಡಬೇಕು ಅಂದರೆ, ಈಗ ನಾವು running stich ಕೊಡೋದು ಈ ರೀತಿ ನೋಡಿ. ಇದನ್ನು ಈ ಕೈಯಲ್ಲಿ ಈ ಫಿಂಗರ್ ಇದೆ ನೋಡಿ, ರಿಂಗ್ ಫಿಂಗರ್ ಇದೆ ನೋಡಿ, ಅದರಲ್ಲಿ ಸ್ವಲ್ಪ ನಾವು ಅದನ್ನು ಜರ್ದೋಸಿನ ಪುಷ್ ಮಾಡಬೇಕು ನೀಡಲ್ಲ ಒಳಗಡೆ. ಹೀಗೆ ಕಂಟಿನ್ಯೂಸ್ ಚಿಕ್ಕ ಚಿಕ್ಕ ಸ್ಟಿಚಸ್ ಮಾಡ್ಕೊಂಡು ಬರಬೇಕು ನೋಡಿ, ಈ ರೀತಿ ಟರ್ನ್ ಟರ್ನ್ ಮಾಡ್ಕೊಂಡು ಬರಬೇಕು. ಅದು ನೀವು ಸಡನ್ ಈಗ ಒಂದು ಸಲನೇ ಮಾಡುವಾಗ ನಿಮಗೆ Zardosi ಸ್ಟಿಚಸ್ ಬರೋದಿಲ್ಲ, ತುಂಬ ಕಷ್ಟ. ನೀವು ಕಂಟಿನ್ಯೂಸ್ ಒಂದು ದಿನ ಎರಡು ದಿನ ಪ್ರಾಕ್ಟೀಸ್ ಮಾಡ್ತಾ ಹೋದರೆ, ನೀವು ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ನೋಡಿದ ತಕ್ಷಣ ಪ್ರಾಕ್ಟೀಸ್ ಮಾಡಬಾರ್ದು. ಈಗ ಈ ವಿಡಿಯೋ ಯಾರಾದರೂ ನೋಡಿದರೆ ಈ ನೋಡಿದ ತಕ್ಷಣ ಪ್ರಾಕ್ಟೀಸ್ ಮಾಡಬಾರ್ದು. ಒಂದು ಈ ವಿಡಿಯೋನೊಂದು 2-3 ಸಲ ನೋಡಬೇಕು. ನಾನೀಗ ಸ್ಟಿಚ್ ಮಾಡುವಾಗ ನಿಮಗೊಂದು ಅದರ ಟ್ರಿಕ್ಸ್ ಗೊತ್ತಾಗುತ್ತೆ ನೋಡಿ. ಈ ಕೈಯಲ್ಲಿ ಹೀಗೆ ಇದು ಮಾಡಬೇಕು, ಮತ್ತು ನಾವು ಇದನ್ನು ಬೆರಳಲ್ಲಿ ಇಟ್ಕೊಳ್ಳಿಕ್ಕಿಲ್ಲ ಜರ್ದೋಸಿ, ಯಾಕೆ ಅಂದರೆ ಅದು ಸ್ಪ್ರಿಂಗ್ ಆಗುತ್ತೆ. ನಾವು ಇಟ್ಕೊಂಡು ಜಸ್ಟ್ ಖಾಲಿ ನೀಡಲನ್ನು ಹೀಗೆ ಟರ್ನ್ ಮಾಡ್ತಾ ಸ್ಟಿಚ್ ಮಾಡ್ತಾ ಹೋಗಬೇಕು ನೋಡಿ. ಕಂಟಿನ್ಯೂಸ್ ಸ್ಟಿಚ್ ಮಾಡಬೇಕು. ಒಂದು ವೇಳೆ ಬರದಿದ್ದರೆ ನೀಡಲ್ ಮೇಲೆ ಸ್ವಲ್ಪ ಟರ್ನ್ ಮಾಡಿದರೆ ಸಾಕು, ಬರುತ್ತೆ ಅದು ನೋಡಿ. ಈ ರೀತಿ ಕಂಟಿನ್ಯೂಸ್ ಸ್ಟಿಚ್ ಮಾಡ್ತಾ ಹೋಗಬೇಕು. ಜರ್ದೋಸಿಯನ್ನು ಇಟ್ಕೊಳ್ಳಿಕ್ಕಿಲ್ಲ, ಖಾಲಿ ನೀಡಲ್ ಮೇಲೆ ಕೈಯಿಂದ ನೀಡಲ್ ಇಟ್ಕೊಳ್ಳಿಕ್ಕೆ, ಸ್ವಲ್ಪ ಸ್ವಲ್ಪ ಟರ್ನ್ ಮಾಡಲಿಕ್ಕೆ. ಮತ್ತು ನೀವು ಇದನ್ನು ಥ್ರೆಡ್ನ ಇನ್ನೊಂದು ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಕೊಡ್ತಾ ಬರಬೇಕು ಕೆಳಗಡೆಯಿಂದ ಥ್ರೆಡ್, ಆಯಿತಾ. ಸೊ ಈಗ ಇದು ನೋಡಿ ಒಂದು ಫ್ಲವರ್ ಶೇಪಲ್ಲೇ ಕಂಪ್ಲೀಟ್ ಆಯಿತು. ಅದು ನಾನು ಜರ್ದೋಸಿ ವಿತ್ ಶುಗರ್ ಬೀಡು ಕೊಟ್ಟದ್ದು. ನಾಟ್ ಕೊಡಿ, ನಾಟ್ ಸ್ವಲ್ಪ ಜಾಗ್ರತೆಯಲ್ಲಿ ಕೊಡಿ, ಯಾಕಂದರೆ ಜರ್ದೋಸಿ ಹೋದರೆ ಮತ್ತೆ ರಿಟರ್ನ್ ಅದು ಸ್ಪ್ರಿಂಗ್ ಆಗುತ್ತೆ, ಯೂಸ್ ಆಗಲ್ಲ ನಿಮಗೆ. ಸೊ ನೋಡಿ ಇದೊಂದು ಚಿಕ್ಕ ಫ್ಲವರ್ ಡಿಸೈನ್ ಆಯಿತು ನೋಡಿ. ಈಗ ನಾನು ಸ್ವಲ್ಪ ಶೇಪ್ ಕೊಡ್ತೇನೆ ನೋಡಿ. ಈಗ ಥ್ರೆಡ್ ತಗೊಂಡೆ ಅಲ್ಲ, ಥ್ರೆಡ್ ತಗೊಂಡು ಅದಕ್ಕೆ ಒಂದು ಚಿಕ್ಕ ಜರ್ದೋಸಿ ಕೊಟ್ಟು ಹೀಗೆ ಮೇಲೆ ಟರ್ನ್. ನಿಮಗೆ ಮೇಯ್ನ್ ಏನು ಬೇಕಾದದಂದರೆ ಜರ್ದೋಸಿನ ಥ್ರೆಡ್ನ ಮೇಲೆ ಇಳಿತೀರಲ್ಲ ಜರ್ದೋಸಿಯಿಂದ, ಆಗ ನೀವೇನು ಮಾಡಬೇಕು, ನೀಡಲನ್ನು ಸ್ವಲ್ಪ ಟರ್ನ್ ಮಾಡಿದರೆ ಸಾಕು. ಫುಲ್ಲು ಟರ್ನ್ ಮಾಡಬೇಡಿ, ಮತ್ತು ನೀಡಲನ್ನು ಮೇಲೆತ್ತಬೇಡಿ. ನೀಡಲ್ ಬಟ್ಟೆ ಒಳಗಡೆ ಇರುವಾಗಲೇ ಸ್ವಲ್ಪ ಈ ರೀತಿ ಟರ್ನ್ ಮಾಡಿದರೆ ಆಯಿತು. ಬಟ್ಟೆ ಒಳಗಡೆ ಇರುವಾಗಲೇ ಟರ್ನ್ ಮಾಡಿ ಇಳಿಬೇಕು ಮೇಲ್ಗಡೆ, ಆಯಿತಾ. ಇಲ್ಲದಿದ್ದರೆ ಏನಾಗುತ್ತೆ, ನೀಡಲ್ ಬಟ್ಟೆಗೆ ಸಿಕ್ಕಾಕೊಳ್ಳುತ್ತೆ ನೋಡಿ. ಈಗ ಎಂಡ್ not ಕೊಟ್ವಿ. ತುಂಬ ಈಸಿ ಇದೆ, ನೋಡುವಾಗ ತುಂಬ ಕಷ್ಟ ನಮಗೆ ಜರ್ದೋಸಿ ಥ್ರೆಡ್ ವರ್ಕ್ ಎಲ್ಲ. ಬಟ್ ನೀವು ಒಂದ್ಸಲ ನಿಮಗೆ ಪ್ರಾಕ್ಟೀಸ್ ಮಾಡಿ ಅದರ ಐಡಿಯಾ ಸಿಕ್ಕಿದರೆ ಮತ್ತು ನಿಮಗೆ ತುಂಬ ಈಸಿಯಾಗಿ ಸ್ಟಿಚಿಂಗ್ ಎಲ್ಲ ಬರುತ್ತೆ. ಜರ್ದೋಸಿ ತುಂಬ ಈಸಿ ಇದೆ ನಿಮಗೆ. ನಾನು ಹೇಳೋದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಾದರೆ ಬೀಡ್ಸ್ ವರ್ಕಿಗಿಂತ ನಿಮಗೆ ಜರ್ದೋಸಿ ವರ್ಕ್ ತುಂಬ ಈಸಿ, ಆಯಿತಾ. ಬೀಡ್ಸ್ ಅಂದರೆ ನಿಮಗೆ ಒಮ್ಮೆ ತೆಗಿಬೇಕು, ಒಂದ್ಸಲ ಹಾಕಬೇಕು. ಬಟ್ ಜರ್ದೋಸಿ ಹಾಗಿಲ್ಲ, ಒಂದ್ಸಲ ನೀವು ನೀಡಲಿಗೆ ಹಾಕಿದರೆ ತುಂಬ ಉದ್ದ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು.
ಹಾಗಾಗಿ ನೀವು ಜರ್ದೋಸಿ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿ ನಿಮಗೆ ಬಂದರೆ ಒಂದು ನಿಮಗೆ ಜಾಸ್ತಿ ಅಮೌಂಟ್ ಸಿಗುತ್ತೆ ಜರ್ದೋಸಿ ವರ್ಕಿಗೆ. ಮತ್ತು ಇನ್ನೊಂದು ಏನಂದರೆ ನಿಮಗೆ ಬ್ಲ್ಯಾಕ್ ಆಗಲ್ಲ ಜರ್ದೋಸಿ ಎಲ್ಲ, ಒಂಥರ ಪ್ರೊಫೆಷ್ನಲ್ ಥರ ವರ್ಕ್ ಮಾಡ್ಬೋದು. ಈಗ ಅಂದರೆ ಹೈಯೆಸ್ಟ್ ನಿಮಗೆ ಜರ್ದೋಸಿ ವರ್ಕೆ ಬರೋದು, ಬೀಡ್ಸ್ ವರ್ಕೆಲ್ಲ ಕಡಿಮೆ ಆಗಿದೆ, ಜರ್ದೋಸಿ ಮತ್ತು ಕಟ್ ಬೀಡ್ ವರ್ಕೆ ಯೂಸ್ ಆಗೋದು, ಆಯಿತಾ? ಸೊ ಹಾಗಾಗಿ ನೀವು ಆದಷ್ಟು ಪ್ರಾಕ್ಟೀಸ್ ಮಾಡಬೇಕು. ಜರ್ದೋಸಿ ಮೇಯ್ನ್ ಬೇಕಾಗಿರೋದು ನಿಮಗೆ ಪ್ರಾಕ್ಟೀಸ್. ಪ್ರಾಕ್ಟೀಸ್ ಆಯಿತು ಅಂದರೆ ನೀವು ಜರ್ದೋಸಿಯಲ್ಲಿ ಯಾವ ವರ್ಕ್ ಬೇಕಾದರೂ ಮಾಡ್ಬೋದು, ಆಯಿತಾ? ಸೊ ಈಗ ನಾನು ನಿಮಗೆ ರೌಂಡ್ ಸ್ಟಿಚ್ ಮಾಡಿ ತೋರಿಸ್ತೇನೆ. ನಿಮಗೆ ಜರ್ದೋಸಿಯಲ್ಲಿ ಮೇಯ್ನ್ ಬರೋದೇನು ಗೊತ್ತಾ? ಒಂದು ಫಿಲ್ಲಿಂಗ್ ಸ್ಟಿಚ್, ಈ leaf thread, sorry leaf design ಮಾಡಲಿಕ್ಕೆ ಮತ್ತು ಫ್ಲವರ್ ಡಿಸೈನ್ ಮಾಡಲಿಕ್ಕೆ, ಆಯಿತಾ? ಮತ್ತು ಕೆಲವು ಬುಟ್ಟಾಸ್ ಡಿಸೈನ್ ಅಂತ ಬರುತ್ತೆ ನಿಮಗೆ ಜರ್ದೋಸಿಯಲ್ಲಿ. ಮತ್ತೆ ಬರೋದು running stich. ನಿಮಗೆ ಹೈಯೆಸ್ಟ್ ಯೂಸ್ ಆಗೋದು ಬುಟ್ಟಾಸ್ ಕೂಡ ಕಡಿಮೆ ಜರ್ದೋಸಿಯಲ್ಲಿ, ನಿಮಗೆ ಜಾಸ್ತಿ ಯೂಸ್ ಆಗೋದೊಂದು ಮೇಯ್ನ್ ಅಂದರೆ running stich ಮತ್ತು ಫಿಲ್ಲಿಂಗ್ ಸ್ಟಿಚ್ ಜರ್ದೋಸಿದ್ದು. ಈಗ ನಾವು ಥ್ರೆಡ್ಡಲ್ಲಿ ಲೋಡಿಂಗ್ ಸ್ಟಿಚ್ ಎಲ್ಲ ಮಾಡ್ತೇವಲ್ಲ, ಅದೇ ರೀತಿ ನಾವು ಲೀಫ್ ಫಿಲ್ಲಿಂಗ್ ಮತ್ತು ಫ್ಲವರ್ ಫಿಲ್ಲಿಂಗ್ ಆ ರೀತಿ ಎಲ್ಲ ಮಾಡಲಿಕ್ಕೆ ಸಿಗುತ್ತೆ. ಮೇಯ್ನ್ ನಮಗೆ ಅದೆಲ್ಲ ನೀವು ಕಟ್ ಕಟ್ ಮಾಡಿ ಸ್ಟಿಚ್ ಮಾಡ್ತೀರ ನೋಡಿ, ಲೀಫ್ ಫಿಲ್ಲಿಂಗ್ ಅದೆಲ್ಲ ಕೆಲವರು ನಾರ್ಮಲ್ ನೀಡಲಲ್ಲೂ ಮಾಡ್ಬೋದು, ಮಾಡ್ತಾರೆ, ಕೆಲವರು ಆರಿ ನೀಡಲಲ್ಲಿ ಮಾಡ್ತಾರೆ. ಬಟ್ running stich ನಿಮಗೆ ನಾರ್ಮಲ್ ನೀಡಲಲ್ಲಿ ಮಾಡಲಿಕ್ಕಾಗಲ್ಲ, ಆರಿ ನೀಡಲಲ್ಲೇ ಮಾಡಬೇಕು. ಸೊ ಹಾಗಾಗಿ ಆದಷ್ಟು ನೀವು ಈ ವರ್ಕ್ನ ಪ್ರಾಕ್ಟೀಸ್ ಮಾಡಿದರೆ ತುಂಬ ಯೂಸ್ ಆಗುತ್ತೆ. ಜರ್ದೋಸಿ ವರ್ಕ್ ಯಾಕೆ ನಾವು ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಒಂದು ನಿಮಗೆ ಅಮೌಂಟು ಜಾಸ್ತಿ ಸಿಗುತ್ತೆ, ಆಯಿತಾ? ಅಮೌಂಟು ನಿಮಗೆ ಬೀಡ್ಸ್ ವರ್ಕಿಗೆ ಅಂದರೆ ಈ ಥರ ಬೀಡ್ಸ್ ವರ್ಕಿಗೆಲ್ಲ ಕಂಪೇರ್ ಮಾಡಿದರೆ, ಈ ಥರ ಬೀಡ್ ವರ್ಕಿಗೆಲ್ಲ ಕಂಪೇರ್ ಮಾಡಿದರೆ ನಿಮಗೆ ಇದರಲ್ಲಿ ಜರ್ದೋಸಿಯಲ್ಲಿ ತುಂಬ ಜಾಸ್ತಿ ಅಮೌಂಟು ಸಿಗುತ್ತೆ ವರ್ಕಿಗೆ. ಅಂದರೆ ಅದು ಜಾಸ್ತಿ ಅಮೌಂಟಿಗೆ ಸೇಲ್ ಆಗುತ್ತೆ, ಕಸ್ಟಮರ್ ಮಾಡಿಸ್ತಾರೆ. ಮತ್ತು ಇನ್ನೊಂದೇನೆಂದರೆ ಬೀಡ್ ವರ್ಕಿಗೆ ಕಂಪೇರ್ ಮಾಡಿದರೆ ಥ್ರೆಡ್ ವರ್ಕ್ ಮತ್ತು ಜರ್ದೋಸಿ ವರ್ಕ್ ಯಾವತ್ತೂ ಬ್ಲ್ಯಾಕ್ ಆಗಲ್ಲ. ನಿಮಗೆ ಜಾಸ್ತಿ ಟೈಮ್ ಅಂದರೆ ಆ ವರ್ಕ್ ಬಾಳಿಕೆ ಬರುವ ಕಾರಣ ಕಸ್ಟಮರ್ ಮತ್ತೆ ನಿಮ್ಮ ಹತ್ರನೇ ಕೊಡ್ತಾರೆ, ಆಯಿತಾ? ಸೊ ಹಾಗಾಗಿ ನೀವು ಜರ್ದೋಸಿ ಈಗದ್ದು ಟ್ರೆಂಡಲ್ಲಿ ನಾನು ನೋಡುವ ಪ್ರಕಾರ, ಅಂದರೆ ಇದೀಗ 2026 ಈಗ ನಡೀತಿರುವ ಟ್ರೆಂಡ್ ಪ್ರಕಾರ ನಿಮಗೆ ಜಾಸ್ತಿ ಒಂದು ಥ್ರೆಡ್ ವರ್ಕ್, ಮತ್ತೊಂದು ಜರ್ದೋಸಿ ವರ್ಕ್, ಮತ್ತೊಂದು ಕಟ್ ಬೀಡ್ ವರ್ಕ್. ಈ 3 mm 4 mm ಅದೆಲ್ಲ ಈಗ ಮಾಡಿಸೋದು ತುಂಬ ಕಡಿಮೆ, ಒಂದು 50-50% ಆಗಿದೆ. 50% ಜನ ಮಾಡಿಸ್ತಾರೆ, 50% ಜನ ಈ ಥರ ವರ್ಕೆ ಹೆವಿ ವರ್ಕ್ ಅಂದರೆ ಬ್ರೈಡಲ್ ವರ್ಕ್ ಅಂದರೆ ಮದುಮಗಳ ಸಾರಿಗೆಲ್ಲ ಜಾಸ್ತಿ, ಅಂದರೆ ಬ್ಲೌಸಿಗೆಲ್ಲ ಜಾಸ್ತಿ ಈ ಥರ ಬ್ಲ್ಯಾಕ್ ಆಗದ ಮೆಟೀರಿಯಲೇ ಮಾಡಿಸ್ತಾರೆ. ಯಾಕಂದರೆ ಒಂದು ಸಲ ಮಾಡಿಸೋದು ತುಂಬ ಟೈಮ್ ಬರಬೇಕು, ಅದು ಇಡಬೇಕು, ಅವರ ಮೆಮೊರಿ ಇರ್ತದಲ್ಲ ಅದರಲ್ಲಿ ಮದುವೆದೆಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಜರ್ದೋಸಿ ವರ್ಕ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. Thank you.